ಗುರುಗಳೇ ನಮಸ್ಕಾರ.
ಹಾಂ ನಮಸ್ತೆ.
ಇವತ್ತು ಪುಸ್ತಕನ ಎಲ್ಲ ಕಡೆನೂ ಕೊಡ್ತಾ ಇದ್ದೀರಾ, ಅದರಲ್ಲೂ ನಮ್ಮ ಹನುಮಾನ್ ಮಠಕ್ಕೆ ಕೂಡ ತಾವು ಬಂದಿದ್ದೀರಾ.
ಹೌದು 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 ಹೌದು.
ಏನು ಹೇಳ್ತೀರಾ ಗುರುಗಳೇ ಪುಸ್ತಕದ ಬಗ್ಗೆ?
ಪುಸ್ತಕ ಇದು ಜ್ಞಾನಾಮೃತ ಅಂಥೇಳಿ ನಮ್ಮ ಸದ್ಗುರುಗಳು ಗುರು ಸಂಜೀವರು ಮಾಡಿರ್ತಕ್ಕಂಥ ಒಂದು ಅವ್ರದ್ದೇ ಸದಾ ಅನುಭವದ ಮಾತು. ಅವರು ಮೂಲತಃ ಗುಜರಾತ್ನವರು. ನಾವೆಲಿ ಎನ್ನುವ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಇಡೀ ಭಾರತಾದ್ಯಂತ ತಿರುಗಿ ಧರ್ಮ ಪ್ರಚಾರ ಮಾಡಿ ಅವರು ಕೆಲವು ಗ್ರಂಥಗಳನ್ನು ಜ್ಞಾನಾನಂದ ಸೂರ್ಯೋದಯ ಮತ್ತು ಜ್ಞಾನ ಸಿದ್ಧರತ್ನಗಳು ಮತ್ತು ಜ್ಞಾನಾಮೃತ ಅಂಥೇಳಿ ಕೆಲವು ಗ್ರಂಥಗಳನ್ನು ಮಾಡಿ ಈಗ ಈ ಗ್ರಂಥವನ್ನು ಬಿಡುಗಡೆ ಮಾಡಿದ್ರು. ಹಾಗಾಗಿ ಈಗ ಹನುಮನಾಳ ಮಠದಲ್ಲಿ ಇವತ್ತು ಕಾರ್ಯಕ್ರಮ ಅಂತ ಗೊತ್ತಾಯಿತು. ಇಲ್ಲೂ ಕೂಡ ಕೆಲವು ಗ್ರಂಥಗಳನ್ನು ಹಂಚೋಣ ನಿಮ್ಮ ಸಹಕಾರದಲ್ಲಿ ಅಂತೇಳಿ ಬಂದ್ವಿ. ನೀವೆಲ್ಲ ಸಿಕ್ಕಿದ್ದು ನಮಗೆ ತುಂಬ ಸಂತೋಷ ಆಯಿತು. ಇದರಲ್ಲಿ ಭಾಳ ಚೆನ್ನಾಗಿ ವಿಸ್ತಾರವಾಗಿ ಮಾಡಿದ್ದಾರೆ. ಶ್ರವಣ, ಮನನ, ನಿಧಿಧ್ಯಾಸ, ಸಾಂಖ್ಯ, ತಾರಕ, ಅಮನಸ್ಕ ಅಂಥೇಳಿ ಎಲ್ಲ ವಿಚಾರಗಳನ್ನು ಕೊಟ್ಟಿದ್ದಾರೆ. ಹದಿಮೂರು ಸೋಪಾನ ಕೊಟ್ಟಿದ್ದಾರೆ. ಮತ್ತು ಆರಾರ್ಲಿ ಮೂವತ್ತಾರು ತತ್ವದ ರಾಶಿಯನ್ನು ಹೇಳಿದ್ದಾರೆ. ಮತ್ತು ಮಾನವ ಜೀವನ್ಮುಕ್ತನಾಗಬೇಕಾದ್ರೆ ಏನನ್ನು ಸಾಧಿಸಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ವಿಸ್ತಾರವಾಗಿ ಬರೆದಿದ್ದಾರೆ. ಇದು ತುಂಬ ಉಪಯುಕ್ತವಾದಂಥ ಗ್ರಂಥ. ಇದು ಎಲ್ಲರೂ ತಗೊಂಡು ಹಂತಹಂತವಾಗಿ ಹಂತಹಂತವಾಗಿ ಸ್ವಲ್ಪ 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 ಸಾಗಿದ್ರೆ ಆ ಗುರಿಯನ್ನು ಮುಟ್ಬೋದು ಅನ್ನುವುದು ನಮ್ಮ ಅನುಭವದ ಮಾತು.
ಹಾಗಾಗಿ ಎಷ್ಟು ಪುಸ್ತಕ
ಹಾಗಾಗಿ ಹೀಗಾಗಿ ಒಂದು ಸಾವಿರ ಬುಕ್ಕನ್ನು ಪ್ರಕಾಶಕರು ಮಾಡಿಕೊಟ್ಟಿದ್ದಾರೆ.
ಪ್ರಕಾಶಕರು ಯಾರು ಸರ್?
ಮಲ್ಲೈಕನಕಟ್ಟೆ ಚಿಕ್ಕತಾಯಮ್ಮ ಅಂತೇಳಿ, ಶೈಲಜಾ ಅಂಥೇಳಿ ತುಂಬ ತುಂಬ ಹೃದಯದಿಂದ ಮಾಡಿ ಕೊಟ್ಟರು.
ಹ್ಞೂ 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 ಓಕೆ ಓಕೆ.
ಅವರನ್ನು ನೋಡಿರೋರು. ಹಾಂ, ಮಲೈಕನಕಟ್ಟೆ ಶೈಲಜಾ ಅಂಥೇಳಿ ಅವರು ತುಂಬ ಹೃದಯದಿಂದ ಕೊಟ್ಟು ಇದನ್ನು ಗ್ರಂಥಕ್ಕೆ ಗ್ರಂಥ ರೂಪಕ್ಕೆ ಬರೋಕ್ಕೆ ಸಹಾಯ ಮಾಡಿದ್ರು.
ಹ್ಞೂ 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 ಹ್ಞೂ
ನಾವು ಪ್ರಚಾರ ಸಮಿತಿಯಲ್ಲಿ ಇದ್ಕೊಂಡು ಇದನ್ನು ಪ್ರಚಾರ ಮಾಡ್ತಾಯಿದ್ದೀವಿ. ಎಲ್ಲರೂ ಓದ್ರಿ, ಚೆನ್ನಾಗಿದೆ.
ಇದು ಉಚಿತವಾಗಿ ಕೊಡುವಂಥದ್ದಾ?
ಉಚಿತವಾಗಿ ಕೊಡುವಂಥದ್ದು. ಬೆಲೆ ನಿಮ್ಮ ಭಕ್ತಿ ಅಂತ ಹಾಕಿದ್ದೀವಿ.
ಹಾಂ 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 ಸರಿ ಸರಿ ಸರಿ.
ಅವ್ರು ಎಷ್ಟು ಬೇಕಾದರೂ ಕೊಡ್ಬೋದು. ಅದನ್ನು ಮುಂದಿನ ಮುದ್ರಣಕ್ಕೆ ಉಪಯೋಗಿಸ್ತೀವಿ.
ಹ್ಞೂ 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 ಹ್ಞೂ
ಬೆಲೆ ನಿಮ್ಮ ಭಕ್ತಿ, ಇದಕ್ಕೆ ಬೆಲೆ ಇಲ್ಲ.
ಹ್ಞೂ ಹ್ಞೂ ಜ್ಞಾನಾಮೃತದ ಮತ್ತೆ ಇನ್ನೇನು ವಿಶೇಷಗಳಿದೆ ಗುರುಗಳೇ?
ಜ್ಞಾನಾಮೃತ ಅಂದರೆ ಜ್ಞಾನ ಅಮೃತಕ್ಕೆ ಸಮಾನವಾದದ್ದು. ಜ್ಞಾನ ಅಮೃತಕ್ಕೆ ಸಮಾನವಾದದ್ದು. ಅಂಥ ಅಮೃತವಾದ ಅಂಥ ಜ್ಞಾನವನ್ನು ಸದ್ಗುರುವರ್ಯರು ನಮ್ಮ ನಾಡಿನ ಉದ್ದಕ್ಕೂ ಹರಡಿದ್ದಾರೆ. ಅದರಲ್ಲಿ ನಮ್ಮ ಸದ್ಗುರು ಜ್ಞಾನಾನಂದರು ಒಬ್ಬರು. ಮತ್ತು ಇಲ್ಲಿ ಹನುಮನಾಳಿನಲ್ಲಿ ನಮ್ಮ ಚಾಮಯ್ಯನ ಗುರುಗಳು, ಈಗ ಹೊಸದಾಗಿ ವೆಂಕಟಪ್ಪ ಗುರುಗಳು ಅಂತೇಳಿ ಅವರು ಮೂಲತಃ ಸ್ಥಾಪಕರು.
ವೆಂಕಟಪ್ಪ ಗುರು ವೆಂಕಟಪ್ಪ ಗುರುಗಳು ಅವರು ಅಲ್ಲೇ ಮೂಲ ಮಠ ಮಾಡಿ
ಈಗ ಕೃಷ್ಣಪ್ಪ ಮತ್ತು ನಮ್ಮ ಚಾಮಯ್ಯನವರು ಮತ್ತು ಹನುಮಣ್ಣವರು, ನಮ್ಮ ಜವರಪ್ಪನವರು ಎಲ್ಲ ಸೇರಿಕೊಂಡು ಇದನ್ನು ನಡೆಸ್ಕೊ ಹೋಗ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಹೆಚ್ಚು ನಡೆದು ಇಂಥ ಬುಕ್ಕುಗಳು ಹೆಚ್ಚು ಬಿಡುಗಡೆ ಆದರೆ ನಮ್ಮ ಜನಕ್ಕೆ ತುಂಬ ಉಪಯೋಗ ಆಗ್ತದೆ ಅಂತ ನಮ್ಮ ಅನುಭವ.
ಮುಂದು ಮುಂದುವರಿಬೇಕು.
ಹ್ಞೂ ಹ್ಞೂ
ಹಾಗೇಳಿ
ಈ ಒಂದು ಪುಸ್ತಕನ ಎಲ್ಲ ಕಡೆನೂ ಪ್ರಚಾರ ಆಗ್ತಾ ಇದೆ.
ಎಲ್ಲ ಕ ಎಲ್ಲ ಕಡೆಗೂ ಪ್ರಚಾರಕ್ಕೋಸ್ಕರ ಎಲ್ಲ ಕಡೆಗೂ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬೆಲೆ ಇದರ ಭಕ್ತಿ ಅಂತ ಹೇಳಿದ್ದೀವಿ.
ಓಕೆ.
ಆದ್ದರಿಂದ ಅವ್ರು ಎಷ್ಟು ಕೊಟ್ಟರು ಸ್ವೀಕಾರ ಮಾಡ್ತೀವಿ.
ಹ್ಞೂ ಹ್ಞೂ ಮುಖ್ಯವಾಗಿ ಇದು ಜನಗಳ ಮನದಲ್ಲಿ ತಲುಪಬೇಕು.
ಹತ್ತು ರೂಪಾಯಿಂದ ಹತ್ತು ಸಾವಿರ ಕೊಟ್ಟರು ಇಸ್ಕೊತೀವಿ. ಹಾಂ, ಜನಗಳ ಮನದಲ್ಲಿ ಮುಟ್ಟಬೇಕಿದು.
ಹ್ಞೂ ಹ್ಞೂ
ಜನಗಳ ಹೃದಯಾಂತರಾಳದಲ್ಲಿ ಹೋಗಿ ಅಲ್ಲಿ ನೆಲೆಯೂರಿ ಈ ಈ ಬುಕ್ಕಿನಲ್ಲಿ ಇರೋ ವಿಚಾರಗಳು ಅವರ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗ್ತದೆ ಅಂತ ನನ್ನ ಒಂದು ಅನುಭವ.
ದೂರ ಮಠಗಳಲ್ಲಿ ಎಲ್ಲೇ ಕಾರ್ಯಕ್ರಮ ನಡೆದ್ರೂ ತಗೊಂಡೋಗಿ ಹಂಚ್ತಾರೆ.
ಎಲ್ಲೇ ಕಾರ್ಯಕ್ರಮ ಇದ್ರೂ ನಾವು ನಮಗೆ ತಿಳಿಸಿದ್ರೆ ನಾವು ಆ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿ ಅಲ್ಲಿಗೆ ಬುಕ್ಕುಗಳನ್ನು ಕೊಡ್ತೀವಿ.
ಹ್ಞೂ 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 ಹ್ಞೂ
ಅಲ್ಲಿಗೆ ಹೋಗಿ ನಾವು ಎಲ್ಲ ಕಡೆಗೂ ಹಂಚ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾವೊಂದು ಪ್ರಚಾರ ಸಮಿತಿ ಅಂತೇಳಿ ಚೀರ್ನಳ್ಳಿ ಸಪ್ತಗಿರಿ ಪ್ರಚಾರ ಸಮಿತಿ ಅಂತ ಮಾಡ್ಕೊಂಡಿದ್ವಿ
ನಮ್ಮ ಮೂಲ ರಂಭಾಪುರಿ.
ಹ್ಞೂ ಹ್ಞೂ ಹ್ಞೂ
ಅಂಥೇಳಿ ಮಾಡ್ಕೊಂಡಿದ್ವಿ.
ರಂಭಾಪುರಿ ಜ್ಞಾನಾನಂದರು ಅಲ್ಲಿ ಗಂಟ ಹೋಗಿ ಅಲ್ಲೆಲ್ಲ ಅಳವಡಿಸಿ ಮೂಲ ಇರೋದು ರಂಭಾಪುರಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ರಂಭಾಪುರಿಯಿಂದ ಅವರು ಸೇವೆ ಮಾಡಿ ಅಲ್ಲಿಂದ ದೀಕ್ಷೆ ತಗೊಂಡು ಪ್ರಚಾರ ಕೊಟ್ಟರು.
ಹ್ಞೂ ಹ್ಞೂ ಧರ್ಮ ಪ್ರಚಾರಕ್ಕೆ.
ಧರ್ಮ ಪ್ರಚಾರಕ್ಕೆ ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ಜಿಲ್ಲೆಗಳಲ್ಲಿ ಜಾಸ್ತಿ ಪ್ರಚಾರ ಮಾಡಿದ್ದಾರೆ.
ಹಾಂ. ಹ್ಞೂ ಹ್ಞೂ
ಮೂರು ರಾಜ್ಯಗಳಲ್ಲಿ
ಮೂರು ರಾಜ್ಯಗಳಲ್ಲೂ ಪ್ರಚಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ
ಪ್ರಚಾರ ಮಾಡಿ ಮಂಡ್ಯ ನಗರದ ಹೊಸಳ್ಳಿನಲ್ಲಿ ಐಕ್ಯವಾಗಿದ್ದಾರೆ ಇವರು.
ಹಾಂ ಹಾಂ ಒಟ್ನಲ್ಲಿ
ಇವ್ರ ಗದ್ಗೆ ಮಂಡ್ಯ ನಗರದ ಹೊಸಳ್ಳಿನಲ್ಲಿದೆ.
ಮಂಡ್ಯ ಹೊಸಳ್ಳಿಲಿ
ಓಕೆ, ಹೆಸರು ಏನು ಗುರುಗಳೇ ಮಠದ್ದು?
ಜ್ಞಾನಾನಂದ ಸದ್ಗುರುಗಳ ಆಶ್ರಮ ಅಂತೇಳಿ ಇವತ್ತಿಗೂ ಕೂಡ ಪ್ರಚಲಿತವಾಗಿ ನಡೀತಾ ಇದೆ.
ಹ್ಞೂ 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 ಹ್ಞೂ
ನಡೀತಾ ಇದೆ ಅಲ್ಲಿ.
ಅಲ್ಲೂ ಎಲ್ಲ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ.
ಹಾಂ, ನಡೀತವೆ ನಡೀತವೆ ಗುರುಗಳೇ.
ಕೇಂದ್ರ ಸ್ಥಾನ ಅದು ಜ್ಞಾನಾನಂದದ್ದು.
ಮೇನ್ ಮೇನ್ ಕೇಂದ್ರ ಸ್ಥಾನ, ಅದರಿಂದ ಅಲ್ಲಿ ವರ್ಷ ವರ್ಷ ನಡೀತದೆ.
ಹ್ಞೂ ಹ್ಞೂ
ಆ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಬರ್ತಾರೆ.
ಇದು ಲೈಬ್ರರಿಯೆಲ್ಲ ಸಿಗುತ್ತೆ ಗುರುಗಳೇ?
ಹಾಂ, ಇಲ್ಲ ಗುರುವೇ, ಈಗ ಹೊಸದಾಗಿ ಸೇರ್ಪಡೆ ಮಾಡಬೇಕೀಗ
ಈಗ
ಹ್ಞೂ ಹ್ಞೂ ಸರಿ,
ಸಿಗುತ್ತೆ.
ವರ್ಷದಲ್ಲಿ ಮೂರು ಕಾರ್ಯ ಮಾಡ್ತಾರೆ.
ಆಯಿತು, ಎಲ್ಲರಿಗೂ ನಮಸ್ಕಾರ.
ಹಾಂ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.